ಅಮ್ಮ, ಇವತ್ತೇನು ಮಾಡಾಕತ್ತಿ? ಅಡ್ಕೆ ಪುಡಿ, ಬಡೆ ಸೊಪ್ಪು ಏನಾನ ಇಟ್ಕೊಂಡು ಕುಂತಿಯಲ್ಲ, ಏನ ಏನು ಮಾಡ್ತೀಯಮ್ಮ ಇವತ್ತು?
ಇದು ಬಾಣಂತರಿಗೆ ಅಡಿಕೆ ಪುಡಿ ಮಾಡ್ತಾರೆ. ಡೈಲಿ ಎಲೆ ಅಡಿಕೆ ತಿನ್ನೋದ್ರಿಂದ ಇದು ಬಾಣತಿ ಪುಡಿ, ಬಾಣತಿ ಎಲೆ ಅಡಿಕೆ ಪುಡಿ ಅಂಥೇಳಿ ರೆಡಿ ಮಾಡ್ತಾರೆ. ಇದು ಅಡಿಕೆಗೆ ಅದಕ್ಕೆ ದಿನಾ ತಿಂದರೆ ಮಗುವಿಗೆ ಕ್ಯಾಲ್ಸಿಯಂ ಸಿಗುತ್ತೆ. ಈಗಿನವ್ರು ಯಾರು ಮೊದಲಿನ ಥರ ಮಾಡೋಂಗಿಲ್ಲ, ತಿನ್ನೋಂಗಿಲ್ಲ. ಅದಕ್ಕೆ ಈ ಥರ ಮಾಡಿಟ್ರೆ ಎಲ್ಲರೂ ತಿಂತಾರೆ ಇಷ್ಟಪಟ್ಟು. ಅದಕ್ಕೆ ಬಾಣತಿಗೆ ತಿನ್ನೋಕ್ಕೂ ಚಲೋ ಅನಿಸುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಕೂಸಿಗೂ ಏನೂ ತೊಂದರೆ ಆಗೋಂಗಿಲ್ಲ. ಅದ್ರ ಸಂಬಂಧ ಇದು ಅಡಿಕೆ ಪುಡಿ. ಹಾಂ, ಅಡಿಕೆ ಪುಡಿ ಒಂದು ಬಟ್ಲದಷ್ಟು ಇದು ತೊಗೋಬೇಕು. ಆಮೇಲೆ ಬಡೆ ಸೊಪ್ಪು ಒಂದು ಬಟ್ಲ, ಇದು ಒಂದು ಚಮಚ ಅಜಿವಾನ ಅಜ್ವಾನ ಹಾಂ, ಓಂ ಕಾಳು ಅಂತಾರಲ್ಲ ಅದು.
ಓಂ ಕಾಳು ಅಂತಾರಲ್ಲಮ್ಮ, ಅದು ಹೌದಲ್ಲ? ಹಾಂ.
ಇದು ನಾರು ಬೇರು ಅಂತಾರೆ, ಬಜ್ಜಿನೂ ಅಂತಾರೆ. ಹಾಂ, ಇದು ಒಂದು, ಇದು ಬಜ್ಜಿ ಬೇರು, ಇದು ಎರಡು ಅಥವಾ ಮೂರು ಪೀಸ್ ತೊಗೋಬೇಕು. ಆಮೇಲೆ ಇವು ಕಾಳು ಮೆಣಸು ಒಂದು ಹತ್ತು ಹತ್ತು ಹದಿನೈದು ಕಾಳು ತೊಗೋಬೇಕು. ಆಮೇಲೆ ಇದು ಜಾಕಾಯಿ, ಜಾಕಾಯಿ ಇರುತ್ತಲ್ಲ, ನಾ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಜಾಕಾಯಿ. ಒಂದು ಹತ್ತರಿಂದ ಹದಿನೈದು ಲವಂಗ, ಆಮೇಲೆ ಒಂದು ಐದರಿಂದ ಎಂಟರವರೆಗಿನೂ ಏಲಕ್ಕಿ ಕಾಯಿ. ಇದು ಒಂಚೂರು ಕಾಚಿನ ಕಪ್ಪು ಕಾಚಿನ ಪೌಡ್ರ್ ಅಂತ ಹೇಳಿ ಸಿಗುತ್ತೆ, ಕಾಚು ಕಾಚಿನ ಪೌಡ್ರ್ ಸಿಗುತ್ತೆ ಇದು. ಇಷ್ಟೆಲ್ಲ. ಇದು ಪಚ್ಚ ಕರ್ಪೂರ, ಪಚ್ಚ ಕರ್ಪೂರ ಮತ್ತು ಕಲ್ಸಕ್ರೆ, ಕಲ್ಸಕ್ರೆ ಒಂದು ಚಮಚೆ ಉಪ್ಪು, ಇಷ್ಟು ಉಪ್ಪು, ಇಷ್ಟೇ ಇಷ್ಟು ಉಪ್ಪು ತೊಗೊಂಡು ಮೊದಲು ಏನು ಮಾಡಬೇಕು ಅಂದರೆ ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲಿ, ಮಂದ ಉರಿಯಲ್ಲಿ ಸ್ವಲ್ಪ ಈ ಕ ಹುರ್ಕೋಬೇಕು. ಈ ಅಡಿಕೆ ಅಂದರೆ ಬಾಯಲ್ಲಿ ಹಗೂರಾಕೋ, ಮಂದ ಉರಿಯಲ್ಲಿ ಹುರ್ಕೊಂಡ್ರೆ ಇದು ಹಗೂರ ಬಾಯಲ್ಲಿ ಬಾಣತಿಗೆ ಜಾಸ್ತಿ ಪ್ರೆಷರ್ ಹಾಕಿ ತಿನ್ಲಿಕ್ಕೆ ಆಗಂಗಿಲ್ಲ, ಬಿರುಸು ಅನ್ಸಂಗಿಲ್ಲ. ಅದಕ್ಕೆ ಇದನ್ನು ಮಂದಗೆ ಹುರಿದು ಮೇಲೆ ಒಂಚೂರು ತುಪ್ಪ ಹಾಕಿ ಹುರ್ಕೊಂಡ್ಬಿಟ್ರೆ ಹಗೂರ ಆಗ್ಬಿಡ್ತದೆ. ಆಮೇಲೆ ಬಡೆ ಸೊಪ್ಪು ಕೂಡ ಇದನ್ನು ಸ್ವಲ್ಪ ಮಂದಗತಿಯಲ್ಲಿ ಹುರ್ಕೋಬೇಕು. ಹುರ್ಕೊಂಡು ಇದ್ರ ಮೇಲೆ ಸ್ವಲ್ಪ ಉಪ್ಪು, ಉಪ್ಪನ್ನು ಹಾಕಿ ಹುರಿಕೋಬೇಕು. ಹುರ್ಕೊಂಡು ಆಮೇಲೆ ಇದ್ರ ನಂತರ ಅಜ್ವಾನನ್ನು ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಹುರ್ಕೋಬೇಕು. ಇವು ಇಷ್ಟು ಹುರ್ಕೊಂಡು ಆಮೇಲೆ ಇಲ್ಲೇನಿದೆ ಅಲ್ಲ, ಏಲಕ್ಕಿ, ಮೆಣಸು, ಬಜ್ಜಿ, ಜಾಕಾಯಿ, ಲವಂಗ, ಕಾಚು, ಇದನ್ನೆಲ್ಲನೂ ಪಚ್ಚಕರ್ಪೂರ ಇದಿಷ್ಟು ಹಾಕಿ ಗ್ರ್ಯಾಂಡ್ ಮಾಡ್ಕೋಬೇಕು. ಈಗ ನಾ ಗ್ರ್ಯಾಂಡ್ ಮಾಡ್ಕೋತೀನಿ ನೋಡಿ. ಇಲ್ಲಿ ನೋಡಿ, ನಾನು ಇದನ್ನು ಮಂದಗತಿಯಲ್ಲಿ ಹುರ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಕೂಡ ಮಂದಗತಿಯಲ್ಲಿ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಂಡಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ನಾನು ಈಗೆಲ್ಲ ತೋರಿಸಿದ್ನಲ್ಲ ಅವೆಲ್ಲ ಪದಾರ್ಥನ ಸಣ್ಣಗೆ ನೋಡಿ, ಹಿಂಗೆ ಸಣ್ಣಗೆ ಹಾಂ ಪೌಡ್ರ್ ಹಿಟ್ಟಿನ ಥರ ಪೌಡ್ರ್ ಆಗುತ್ತಲ್ಲ ಆ ಥರ ಮಿಕ್ಸಿ ಹಾಕಿ ಇದಕ್ಕೆ ಹಾಕ್ಕೋಬೇಕು. ಇದನ್ನಿಷ್ಟು ಹಿಂಗೆ ಕಲಿಸ್ಬೇಕು. ಚೆನ್ನಾಗಿ ಈ ಥರ ಎಲ್ಲ ಅದು ಎಲ್ಲ ಮಿಕ್ಸ್ ಆಗುವಂಗೆ ಎಲ್ಲ ಅಡ್ಕೆಗೂ ಅದು ಪೌಡ್ರು ತಗುಲುವಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಇದು ಕಲ್ಸಕ್ರೆ. ಇದು ಯಾಕಂದರೆ ಎಲ್ಲ ಪದಾರ್ಥ ಹಾಕಿರ್ತೀವಿ, ಅದು ಕಹಿ ಅನ್ನಿಸ್ಬಾರ್ದಲ್ಲ, ಕಹಿ ಅನ್ನಿಸ್ಬಾರ್ದು, ಏನು ಇದು ಇರಬಾರ್ದು, ಎಲ್ಲನೂ ಹಾಕಿರ್ತೀವಿ.
ಅಮ್ಮ, ಕಲ್ಸಕ್ರೆ ಯಾಕೆ ಹಾಕಾಕತ್ತಿ ಅಮ್ಮ?
ಅದ್ರ ತಕ್ಕಂಗೆ ಇದು ತಂಪು ಕೊಡುತ್ತೆ ಇದು ಕಲ್ಸಕ್ರೆ ಹೊಟ್ಟೆಗೆ. ಅದರಿಂದ ಇದು ಕಲ್ಸಕ್ರೆ ಹಾಕೋದ್ರಿಂದ ಕಫನೂ ಕರಗುತ್ತೆ. ಅದಕ್ಕೆ ಹಾಕಿ ಕಲ್ಸಕ್ರೆ ಸಮೇತ ಹಾಕಿ ಹಿಂಗೆ ಕಲಿಸಿ ಇದನ್ನು ಎಲೆ ಒಳಗೆ ಹಾಕು, ಸುಣ್ಣ ಹಚ್ಕೊಂಡು ಎಲೆ ಒಳಗೆ ದಿನ ಬಾಣಂತಿ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲ ಒಳ್ಳೆಯದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಮ್ಮ ಮಮ್ಮಿ ಹೇಳ್ಕೊಟ್ರು ಬಾಣಂತಿಗೆ ಮಾಡುವಂಥ ಅಡಿಕೆ ಪುಡಿಯನ್ನು ಹೇಳ್ಕೊಟ್ಟಿದ್ದಾರೆ. ನಿಮಗೂ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ. ನೀವು ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.